ಶುಭೋದಯ, ಕರ್ತನಿಗೆ ಸ್ತೋತ್ರ. ಒಬ್ಬ ತಾತ ಮತ್ತು ಅಜ್ಜಿ ತನ್ನ ಮೊಮ್ಮಗನನ್ನು ಬಹಳವಾಗಿ ಪ್ರೀತಿ ಮಾಡುತ್ತಿದ್ದರು. ಆಗ ಒಮ್ಮೆ ಆ ಮೊಮ್ಮಗ, ತಾತ, ನೀನು ನನ್ನನ್ನು ಯಾಕೆ ಯಾವಾಗಲೂ ಪ್ರೀತಿ ಮಾಡುತ್ತೆ ಎಂದು ಕೇಳಿದ. ತಾತ ನಗುತ್ತಾ ಹೇಳಿದ, ಮಗ, ನಾನು ನಿನ್ನ ಅಜ್ಜಿ ನಿನ್ನನ್ನು ಪ್ರೀತಿ ಮಾಡುವ ಕಾರಣ ದೇವರ ಕಾಪಾಡುವಿಕೆ ಮತ್ತು ಆಶೀರ್ವಾದಗಳು ನಿನಗೆ ದಯಪಾಲಿಸಲಿ ಎಂದು ನಿನಗಾಗಿ ಪ್ರತಿನಿತ್ಯ ಪ್ರಾರ್ಥನೆ ಮಾಡುತ್ತೇವೆ. ದೇವರ ದಯೆ ತನ್ನನ್ನು ಪ್ರೀತಿಸುವವರ ಪೀಳಿಗೆಯಿಂದ ಪೀಳಿಗೆಗೆ ಹರಿಯುತ್ತದೆ ಎಂದು ಅವನು ಅರಿತುಕೊಂಡನು. ವಿಮೋಚನಾಕಾಂಡ 20:6ರಲ್ಲಿ ನನ್ನನ್ನು ಪ್ರೀತಿಸಿ ನನ್ನ ಆಜ್ಞೆಗಳನ್ನು ಕೈಗೊಳ್ಳುವವರಿಗೋ ಸಾವಿರ ತಲೆಗಳವರೆಗೆ ದಯೆ ತೋರಿಸುವನಾಗಿದ್ದಾನೆ ಎಂದು ನೋಡುತ್ತೇವೆ. ಅಬ್ರಹಾಮನು ದೇವರನ್ನು ಪ್ರೀತಿಸಿದನು ಮತ್ತು ದೇವರ ಮಾತುಗಳನ್ನು ಕೈಗೊಂಡು ಅಬ್ರಹಾಮನಿಗೆ ಹೇಳಿದನು, ನಿನ್ನ ಸಂತತಿಯನ್ನು ನಾನು ಆಶೀರ್ವದಿಸುವೆನು. ಅದಕ್ಕಾಗಿ ಇಸಾಕ್, ಯಾಕೋಬ ಮತ್ತು ಅವರ ಸಂತತಿಯವರಿಗೂ ದೇವರ ಕೃಪೆ ಪೀಳಿಗೆಯಿಂದ ಪೀಳಿಗೆಗೆ ಹರಿಯಿತು. ಅಬ್ರಹಾಮನ ಮೇಲಿದ್ದ ಪ್ರೀತಿಯ ಕಾರಣದಿಂದಾಗಿ ದೇವರ ದಯೆ ಸಾವಿರ ತಲೆಗಳವರೆಗೂ ಹರಿಯಿತು. ಪ್ರಿಯರೇ, ನಾವು ದೇವರನ್ನು ಪ್ರೀತಿಸಿ ಆತನ ಆಜ್ಞೆಗಳು ಕೈಗೊಂಡು ನಡೆಯುವಾಗ ನಮ್ಮ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ಆಶೀರ್ವಾದ ಹರಿಯಲಿದೆ. ಇಂದು ದೇವರು ಹೇಳುತ್ತಾನೆ, ನನ್ನನ್ನು ಪ್ರೀತಿಸಿ ನನ್ನ ಮಾರ್ಗದಲ್ಲಿ ನಡೆ, ನಾನು ನಿನ್ನ ಪೀಳಿಗೆಗಳಲ್ಲಿಯೂ ಕೃಪೆ ತೋರಿಸುತ್ತೇನೆ. ಇಂದು ಯೆಹೋವನೇ, ನಾನು ನಿನ್ನನ್ನು ಹೃದಯಪೂರ್ವಕವಾಗಿ ಪ್ರೀತಿಸುತ್ತೇನೆ. ನನ್ನ ಸಂತತಿಯವರು ನಿನ್ನ ದಯೆಯಲ್ಲಿ ನೆಲೆಸಲು ಸಹಾಯ ಮಾಡು ಎಂದು ಪ್ರಾರ್ಥನೆ ಮಾಡಿ. ಈ ದಿನ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ. ಆಮೇನ್. Praise the Lord.